ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
ವೆಪನ್ಸ್ ಪಾರ್ಕ್.
ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು?
Sorry?
Movie ಹೇಗಿತ್ತು sir?
I don't know Kannada.
Sir movie ಹೇಗಿತ್ತು? ಸರ್ ಮೂವಿ ಹೇಗಿತ್ತು? ಹೇಗಿತ್ತು ಸರ್ ಮೂವಿ? ಸರ್ ಮೂವಿ ಹೇಗಿತ್ತು?
ಸಾರಿ?
ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಸರ್ ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಸರ್ ಮೂವಿ ಹೇಗಿತ್ತು?
ಯಾವ ಮೂವಿ?
ಯಾವ ನೋಡ್ಕೊಂಬಂದ್ರಿ?
ಕೂಲಿ ನೋಡ್ಕೊಂಬಂದ್ವಿ.
ಹೇಗಿತ್ತು ಸರ್ ಮೂವಿ?
ಚೆನ್ನಾಗಿಲ್ಲ.
ಮೂವಿ ಹೇಗಿತ್ತು?
ಗುಡ್.
ಏನು ಇಷ್ಟ ಆಯ್ತು ಸರ್ ಮೂವಿಯಲ್ಲಿ?
ಹಾಂ.
ಮೂವಿಯಲ್ಲಿ ಏನು ಇಷ್ಟ ಆಯಿತು?